ಬಸವನ ಬಾಗೇವಾಡಿ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡ ರೈತರು. ಕೃಷ್ಣಾ ನದಿ ನೀರು ಮರು ಹಂಚಿಕೆ ಕುರಿತು ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಕೆಬಿಜೆಎನ್ಎಲ್ ಕಚೇರಿ ಎದುರು ನಿನ್ನೆ ರೈತ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿ ಸಚಿವ ಆರ್ಬಿ ತಿಮ್ಮಾಪುರ ಇವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ನೀರು ಹಂಚಿಕೆ ಕುರಿತು ನಿರ್ಧಾರ ತೆಗೆದುಕೊಳ್ಳುವಂತೆ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರೈತ ಸಂಘದ ಅಧ್ಯಕ್ಷ ಅರವಿಂದ ಕುಲಕರ್ಣಿ ಹಾಗೂ ಹಸಿರು ಸೇನೆಯ ಅಧ್ಯಕ್ಷ ಸಂಗಮೇಶ ಸಾಗರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ.
ಸರ್ಕಾರ ಅಂದ್ರೆ ನೀವೇ ರೀ, ಸರ್ಕಾರದ ಮತ್ತೆ ಯಾವ್ದು ಬೇರೆ ಸರ್?
ಅಲ್ಲಿಂದ ಆರ್ಡರ್
ಅಲ್ಲ, ನೀವೇ ಸರ್, ಸರ್ಕಾರ ಅಂದ್ರೆ ನೀವೇ, ಮತ್ತೆ ಯಾರು?
ನಾನೇ ಇರ್ತಿದ್ದೀನಿ. ಆರ್ಡರ್ ಮಾಡಬೇಕಂತ ಅದು ಪ್ರೊಸೀಜರ್ ಇದೆ. ಅಲ್ಲಿ ಮಂತ್ರಿ ಇರ್ತಾರೆ, ಇದಿರ್ತಾರೆ, ಅಲ್ಲಿಂದ ಆರ್ಡರ್ ಆಗಬೇಕು.
ಸುಮಾರು 5-6 ವರ್ಷದಿಂದ ನಾವು ಹೇಳತ್ತಿದ್ದೇವೆ ನಾವು ಒಟ್ಟ.
ತಾವೇನು ಗಮನಿಸಿರಿ, ಅದನ್ನ ಸರ್ಕಾರ ಗಮನಕ್ಕೆ ತಂದು ಮಾಡ್ತೀವಿ.
ಹ್ಞೂ ಸರ್, ಯಾಕಂತಂದ್ರೆ ನೋಡ್ರಿ, ಯಾವ ಯಾವ ಬೆಳೆಗಳು ನೋಡಿ ಸರ್, sir
ಒಂದೇ ಒಂದು ಈಗ ICC meeting ಅಲ್ಲಿ ICC ಕಾನೂನು ಕೃಷ್ಣಾಕ್ ಮಾತ್ರ ಇಲ್ಲ, ಕಾವೇರಿ ಕುರಿತ ಮತ್ತು ತುಂಗಭದ್ರಾ ಕುರಿತ. ಸೊ ಈ ICCಯಲ್ಲಿ ಯಾರ್ಯಾರು ಇರಬೇಕು ಇರಬಾರ್ದು ಅಂತ ಇಡೀ ಸ್ಟೇಟ್ಗೆ ಅನ್ವಯಿಸ್ತದೆ, ನಮ್ಗೆ ಮಾತ್ರ ಅನ್ವಯಿಸಿಲ್ಲ. ಸೊ ಅದರಿಂದಾಗಿ ಆ ಸ್ಟೇಟ್ಗೆ ಅನ್ವಯಿಸಿದ ವಿಧಿವಿಧಾನ ಇಟ್ಟುಕೊಂಡೇ ನಾವು ಇಲ್ಲಿ ಇದು ಮಾಡ್ತೇವೆ. ಸೊ ಅದರಿಂದಾಗಿ ಈಗ ರೈತ
ಸರ್, ಈಗ ನಮಗೆ ನೀರಿಂದ ಕರೆಕ್ಟಾಗಿ ಹಂಚಿಕೆ ಆಗ್ತದ ಸರ್. ನಾವು ಕೇಳ್ತೀವಿ, ಪ್ರತಿ ಸರ್ತಿ ಹೋರಾಟ ಮಾಡ್ಲಕತ್ತೀವಿ. ಎಷ್ಟು ಕೆರೆ ಅದಾವ ನೀವು ತುಂಬ್ತೀರೇನು? ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ಬಜೆಟ್ಗಳದಾವ. ನೀವು ಯಾಕೆ ಸರ್, ನಾವು ನೀವಂಕರು ಇಲ್ಲಿ ಇರಂಗಿಲ್ಲ ಸರ್, MD ಅವರು ನೀವು ಇಲ್ಲಿ ಇರಂಗಿಲ್ಲ.
ಕೆರೆ
RB Timmapur ಸಾಹೇಬ್ರು ಬಾಗಲಕೋಟೆ ಹೋಗ್ತಾರೆ. ನಾವು ಯಾರಿಗೆ ಕೇಳ್ಬೇಕು ಸರ್ ಇಲ್ಲಿ?
ಇಲ್ಲ ಇಲ್ಲ, ಎಲ್ಲಾರು
ಅವ್ರಂಕರು CA ಅವರು ಇಲ್ಲ ಸರ್.
ನೋಡಿ.
ನಿಮ್ ಕೇಳ್ರಿ, CA ಅವರು ಒಟ್ಟೆ ಯಾರಿಗೆ ನಮಗೆ ಮಾತಾಡ್ಸಲ್ಲ.
ರೈತರನ್ನ ತಗೋಬಾರ್ದಂತ ಕಾನೂನು ಅದನ್ರಿ?
ಅವ್ರು ಇರಂಗಿಲ್ಲ, ಆಫೀಸ್ನಾಗ ಇರಂಗಿಲ್ಲ.
ರೈತರನ್ನ ಮೀಟಿಂಗ್ನಾಗ ತಗೋಬಾರ್ದಂತ ಕಾನೂನು ಅದ?
ಯಾವಾಗ ಕೇಳಿದ್ರು ಅವ್ರು ಏನ್ ಹೇಳ್ತಾರ? ಸೈಟಿಗೆ ಹೋಗ್ಯಾರ, ಸೈಟಿಗೆ ಹೋಗ್ಯಾರ. ಎಲ್ಲಿ ಸರ್ ಸೈಟ್ ಎಲ್ಲಿ ಅದಾವ ನಿಮ್ಮ? ಅದನ್ನ ಹೇಳ್ರಿ.
ಸಿಗಂಗೂ ಇಲ್ಲ. ಯಾವಾಗ ಒಂದ್ಸಲ ನಿಮ್ಮ ಫೋನೇ ಮಾತಾಡಿದ್ರೆ ನಾನೇ ಇಲ್ಲಿ ಧರಣಿ ಮಾಡ್ತಾ ಮಾತಾಡಿದೆ ನಿಮ್ಗೆ
ಮತ್ತೆ ನಾವು ಯಾರಿಗೆ ಕೇಳ್ಬೇಕು ಸರ್? ನೀರ್ ಹಂಚಿಕೆಯನ್ನು ಯಾರಿಗೆ ಕೇಳ್ಬೇಕು?
ನೋಡಿ, ನೀರ್ ಹಂಚಿಕೆ ಇಲ್ಲೇನು ತೀರ್ಮಾನ ಆಗ್ತದೆ, ಆ ಪ್ರಕಾರ ನೀರು ಹಂಚಿಕೆ ಆಗ್ತದೆ.
ಅವಾಗ.
ಅದೇ ಸರ್, ಏನೇನಾಯ್ತು ಸ್ವಲ್ಪ ಹೇಳಿ ಸರ್, ನಮಗೂ ಗೊತ್ತಾಗ್ಬೇಕಲ್ಲ.
ಅದನ್ನೇ ನೀವೆಲ್ಲ ಮೀಡಿಯಾದವ್ರು ಕೊಟ್ಟು ಒಂದು ಕಾಪಿ ಇಲ್ಲ ಒಂದು ಕೊಡಿ,
ಅಲ್ಲ, ಹೇಳಿ ಸರ್, ಸುಮ್ಮ ರಫ್ಲಿ ಹೇಳ್ರಿ, ನಮ್ಗೇನು ಅಷ್ಟು ಬೇಕಾಗಿಲ್ಲ.
ಇಲ್ಲ, ಬೇಕಾದ್ರೆ ಒಂದು ಮಾಡೋಣ.
ಒಂದೊಂದು ಕಾಪಿ ಕಳ್ಸಿ.
ಈಗ ಎಲ್ಲ ಮುಗಿಸ್ಬಿಟ್ಟು ಬೇಕಾದ್ರೆ ನಾಳೆನೇ ಬೇಕಾದ್ರೆ ನೆಕ್ಸ್ಟ್ ವರ್ಕಿಂಗ್ ಡೇ ಯಾವ್ದಿರುತ್ತೋ ನಮ್ಮ CE ಮತ್ತು SE ಇದ್ದಾರೆ, ಮಾಹಿತಿ ಕೂಡ ಕೇಳ್ತೀನಿ ನಾವು ಕಚೇರಿಯಲ್ಲಿ ಎಲ್ಲ ವಿವರವಾದ ಮಾಹಿತಿ ಕೂಡ ಕೇಳ್ತೇನೆ.
ಸರ್, ಇದ್ರ ಬಗ್ಗೆ ಏನ್ ಮಾಡಿ ಸರ್? ರೈತ ನೋಡಿ, ಈಗ ಪ್ರತಿಯೊಂದು ರೈತ ಸಂಘಟನೆ ಮುಖಂಡರಿಗೆ ಸಭೆ ಒಳಗೆ ಇರ್ಬೇಕು.
ಹೇಳಿದ್ದೀನಿ.
ಯಾಕೆ ನಾವು ಇರ್ಬೇಕಂತ ನೋಡ್ರಿ.
That is
ಏನು ಸಹ ಒಂದು ನಿಮಿಷ, ಕಾನೂನು ಇರೋದೇ, ಕಾನೂನು ಇರೋದೇ ನಮ್ಮ ಸಲುವಾಗಿ. ಕಾನೂನು ಪ್ರತ್ಯೇಕ ಅವ್ರು ಇಲ್ಲ.
ಚೇಂಜ್ ಮಾಡ್ರಿ ಅದನ್ನ, ಇರ್ಲಿಲ್ಲ ಅಂದ್ರೆ ಚೇಂಜ್ ಮಾಡ್ರಿ
ನಾವಂತಾರೆ ಯಾವ್ಯಾವ ಬೆಳೆ ಬೆಳೆ ಯಾವ್ಯಾವ ಬೆಳೆ ಬೆಳೆಗೆ ಎಷ್ಟೆಷ್ಟು ನೀರು, ಎಷ್ಟು ಕಾಲಾವಧಿಯವ್ರಿಗೆ ನೀರು ಕೊಡ್ಬೇಕಂತಕ್ಕದ್ದು
ಅದಕ್ಕೆ ನಾನು ಸರ್ಕಾರ ಗಮನಕ್ಕೆ ತಂದ ಇದನ್ನ ಸೇರ್ಪಡೆ ಮಾಡೋದು ಪ್ರಯತ್ನ
ಸರ್. ಲಾಸ್ಟ್ ಟೈಮ್ ಇದೇ ಆಯ್ತು ಸರ್, ಕದ್ದೆ ಆಯ್ತು.
ಸರ್.
ಸ್ವಲ್ಪ ದಯವಿಟ್ಟು ಅದನ್ನ ಮಾಡ್ಕೋರಿ, ಅದನ್ನ ಹೇಳೋದು.
ಹೇಳಿ.